ಎಲ್ಲ ಮಾತುಗಳನ್ನು ನಮ್ಮ ಶಿವರಂಜನ್ ಸತ್ಯಂಪೇಟೆ ಅವರು ಆಡಿ ಮುಗಿಸಿದ್ದಾರೆ, ಬಾಕಿ ಏನು ಉಳಿಸಿಲ್ಲ. ಆದರೆ ಸತ್ಯಂಪೇಟೆಯವರು ಹೇಳಿದ ಒಂದು ಮಾತಿನ ನಡುವೆ ವಿಜಯವಾಣಿ ಅವರು ಬಿಟ್ಟ ಮೇಲೆ ವಿಶ್ವವಾಣಿಗೆ ನಾನು ಕರ್ಕೊಂಡು ಬಂದದ್ದು ಮಹೇಶ್ ಕಲಾದವರನ್ನ. ವಿಶ್ವವಾಣಿ ಒಳಗಿನ ಸಂಕಟಗಳನ್ನ ತಾಳಲಾರದೆ ಆತ ಪತ್ರಿಕೋದ್ಯಮವನ್ನೇ ಬಿಡಬಹುದಾದಂಥ ನಿರ್ಧಾರಕ್ಕೆ ಬಂದಾಗ ನಾನು ವಿಶ್ವವಾಣಿಗೆ ಆಗ ಬ್ಯೂರೋ ಚೀಫ್ ಆಗಿದ್ದಾಗ ನನ್ನ ಜೊತೆಗೆ ಕರ್ಕೊಂಡು ವ್ಯವಸ್ಥೆಯನ್ನ ಮಾಡಿದೆ. ಅಲ್ಲಿಕ್ಕಿಂತ ಹೆಚ್ಚು ಸಂಬಳವನ್ನು ಕೊಡುವಂತಹ ನಿಟ್ಟಿನಲ್ಲಿ ಆಲೋಚನೆಯನ್ನ ಮಾಡಿದ್ವಿ. ಅದಾದ ಮೇಲೆ ಅವರು ಉದಯವಾಣಿಗೆ ಬಂದರು. ಇಲ್ಲಿ ಕೆಲವು ಹೊತ್ತು ಕೆಲಸವನ್ನು ನಿರ್ವಹಿಸಿದರು. ನಮ್ಮ ಶಿವರಂಜನ್ ಅವರು ಮಾತಾಡುವಾಗ ಯಾಕೆ ಎಲ್ಲರೂ ಪತ್ರಿಕೆಗಳನ್ನು ಬಿಟ್ಟು ಹೊಸ ಹೊಸ ಪತ್ರಿಕೆಗಳನ್ನು ಆರಂಭ ಮಾಡ್ತೀವಿ, ಎಲ್ಲ ಸಂಕಟಗಳನ್ನ ಮೈ ಮೇಲೆ ಎಳ್ಕೊತೀವಿ ಅಂತಂದ್ರೆ ಅವರೇ ಆಡಿದ ಮಾತಿನಲ್ಲಿ ಒಂದು ಉತ್ತರ ಏನು ಅಂದ್ರೆ, ಟಾರ್ಗೆಟ್ ರೀಚ್ ಮಾಡಕ್ಕಾಗಲಾರದೆ ನಾವು ತುಂಬಾ ಸಂಕಟವನ್ನ ಪಡ್ತೀವಿ. ಆ ಟಾರ್ಗೆಟ್ ಅಷ್ಟು ಸಾಹಸ ಪಟ್ರೆ ನಾವು ಸ್ವಂತ ಪತ್ರಿಕೆ ಮಾಡಿದ್ರೆ ನಾವು ಕೂಡ ಅದನ್ನ ಮಾಡಬಲ್ಲೇವಲ್ಲ ಅನ್ನುವಂತಹ ಆಲೋಚನೆಯಿಂದ ಅನೇಕ ಸಣ್ಣ ಪತ್ರಿಕೆಗಳು ಕೂಡ ಹುಟ್ಟುಕೊಳ್ಳುವಂತಹ ಸಂದರ್ಭವನ್ನ ನಾವು ನೋಡ್ತೀವಿ. ಹಾಗೆ ನೋಡಿದ್ರೆ ಮಾಧ್ಯಮದ ಸಂಸ್ಥೆಯ ಆಲೋಚನೆಗೆ ತಕ್ಕಂತೆ ನಾವು ಬರೀಬೇಕಾಗಿದೆ. ಇವತ್ತು ನಮ್ಮ ಒಬ್ಬ ವರದಿಗಾರ ಆಗ್ಲಿ, ಒಬ್ಬ ಲೇಖಕ ಆಗ್ಲಿ, ನಮ್ಮ ಆಲೋಚನೆಗೆ ಪತ್ರಿಕೆಗಳ ವೇದಿಕೆ ಆಗುತ್ತಿಲ್ಲ. ಹಾಗಾಗಿ ನಮ್ಮದೇ ಆಲೋಚನೆಗಳನ್ನ ನಾವು ಅನಾವರಣ ಮಾಡುವುದಕ್ಕಾಗಿ ಕೆಲ ಬರಹಗಾರರು, ಮಾಧ್ಯಮದ ಸ್ನೇಹಿತರು ಹೊಸ ಹೊಸ ಪತ್ರಿಕೆಗಳನ್ನು ಹುಟ್ಟು ಹಾಕುತ್ತಿರುವುದು ಈ ಕಾರಣಕ್ಕೆ. ಅದು ಸಮಸ್ಯೆ ಆಗಿರಲಿ, ಲೇಖನ ಆಗಿರಲಿ, ಮತ್ತೊಂದು ಆಗಿರಲಿ, ಏನೇ ಆಗಿರಲಿ. ಆದ್ರೆ ಒಂದು ನನಗೆ ತುಂಬಾ ಇಷ್ಟ ಆಗಿದ್ದು ಯಾವುದು ಅಂದ್ರೆ ಆ ಪತ್ರಿಕೆಯ ಟೈಟಲ್. ಭಾಗ್ಯಗಳನ್ನು ಕೊಟ್ಟಂತಹ ಹೌದೋ ಹುಲಿಯ ಸಂದರ್ಭಕ್ಕೆ ನಮ್ಮ ಹುಲಿಯ ಕೂಡ ಕರ್ನಾಟಕ ಭಾಗ್ಯ ಕೊಟ್ಟ. ಆದ್ರೆ ನಮಗ ನಮ್ಮ ಓದುಗ ಬಳಗ, ನಾವು ಓದುಗರು, ನಾವು ಸಹೃದಯರು, ಪತ್ರಿಕೆಯನ್ನು ಓದುವಂಥವ್ರು, ಕರ್ನಾಟಕ ಭಾಗ್ಯಕ್ಕೆ ಬೇಕಾಗಿದ್ದು ಯಾವುದು ಅಂದ್ರೆ ನಾವು ಓದ್ತೀವಿ ಅನ್ನುವಂಥ ಗ್ಯಾರಂಟಿ, ನಾವು ಖರೀದಿ ಮಾಡ್ತೀವಿ ಅನ್ನುವಂಥ ಗ್ಯಾರಂಟಿ, ಸಬ್ಸ್ಕ್ರೈಬ್ ಆಗ್ತೀವಿ ಅನ್ನೋದು ಗ್ಯಾರಂಟಿ. ನಮ್ಮಿಂದ ಆಗದೇ ಇದ್ರೂ ಪರವಾಗಿಲ್ಲ, ನನ್ನ ಗೆಳೆಯರಿಂದ ಆದರೂ, ಉದ್ಯಮ ವ್ಯಾಪಾರ ಮನೋಭಾವನೆ ಇರುವಂತವರಿಂದ ಆದರೂ ಕೂಡ ಜಾಹೀರಾತನ್ನ ಕೊಡುವುದರ ಮೂಲಕ ಅವರನ್ನ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವಂತ ಅಪೇಕ್ಷೆಯ ಗ್ಯಾರಂಟಿ ನಾವು ಮಹೇಶ್ ಅವರಿಗೆ ಕೊಡಬೇಕಾಗಿದೆ. ಆ ಗ್ಯಾರಂಟಿ ಇಲ್ಲದೆ ಒಂದು ವರ್ಷ ನಡೆಸಿದಾನೆ, ಇನ್ನು ಒಂದು ವರ್ಷ ನಡೆಸ್ಬೇಕಾತ. ಮೀಡಿಯಾಕ್ಕೆ ಹೋಗ್ಬೇಕು ಅಂದ್ರೆ, ಮಾಧ್ಯಮ ಪಟ್ಟಿಯಲ್ಲಿ ಆ ಪತ್ರಿಕೆ ಸೇರ್ಬೇಕು ಅಂದ್ರೆ ಇನ್ನು ಒಂದು ವರ್ಷ ಆತ ಏಗ್ಬೇಕು.
ಒಂದು ವರ್ಷ ಮಾಡಿದ್ದೇ ಬಹುಶಃ ಆತನ ಸಂಕಟ ನಾವು ನೋಡಲಾರದಷ್ಟಿದೆ. ಇನ್ನು ಒಂದು ವರ್ಷ ಮಾಡಬೇಕಪ್ಪ ಅಂದ್ರೆ ಬಹುಶಃ ನಾವೆಲ್ಲ ಓದುಗ ಬಳಗ ಅವರಿಗೆ ಹೆಗಲಿಗೆ ಹೆಗಲಾಗಿ, ಬೆನ್ನ ಹಿಂದಿನ ಬೆಳಕಾಗಿ ನಾವೆಲ್ಲ ನಿಲ್ಲಬೇಕಾಗಿದೆ. ನಾವು ನಿಂತ್ರೆ ಒಂದು ಪತ್ರಿಕೆ ಯಾದಗಿರಿ ಜಿಲ್ಲೆಯಿಂದ ಕನಿಷ್ಠ ಒಂದು ಪತ್ರಿಕೆ, ಅನೇಕ ಪತ್ರಿಕೆಗಳು ಇಲ್ಲಿ ಬಂದಿವೆ, ನಾನೆಲ್ಲ ಹೆಸರನ್ನ ಹೇಳಕ್ ಹೋಗಲ್ಲ, ಆದ್ರೆ ಒಂದು ಸ್ಥಳೀಯ ಪತ್ರಿಕೆ ಆ ನಿಟ್ಟಿನಲ್ಲಿ ಹೆಚ್ಚು ಕಾಲ ಬದುಕಬೇಕು. ನಾನೇ ಉದ್ಘಾಟನೆ ಮಾಡಿದಂತಹ ಇನ್ನೊಂದು ಪತ್ರಿಕೆ ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರ ತಾಯಿನಾಡು ಪತ್ರಿಕೆಯನ್ನ ನಾನು ಅವತ್ತು ಅನಾವರಣಕ್ಕೆ ಬಂದಿದ್ದೆ. ಈ ಸ್ಥಳೀಯ ಪತ್ರಿಕೆಗಳು ನಮ್ಮ ಸ್ಥಳೀಯ ಸಮಸ್ಯೆಗಳನ್ನ ಬಿಂಬಿಸುವುದಕ್ಕೆ ಅನುಕೂಲ ಮಾಡಿಕೊಡ್ತವೆ.